ಅವ್ರಿಗೆ ಸ್ಟ್ರೈಟಾಗಿ ಹೇಳಿದ್ರೆ ನೀನು ಯಾವನೋ ಕೇಳಕ್ಕೆ ಅಂತಾರೆ. ಇದ್ರಲ್ಲಿ ನೀವು ಸಿಕ್ಕಾಪಟ್ಟೆ ನಗ್ತೀರಾ. ಕೆಲವು ಕಡೆ ವ್ಯವಸ್ಥೆನೇ ಫನ್ನಿ ಆಗಿದೆ. ಏಯ್ ಏಯ್ ಪ್ಲೀಸ್ ನೆಕ್ಸ್ಟ್ ಹೇಳಮ್ಮ, ಏಯ್ ಪ್ಲೀಸ್ ಅಮ್ಮ ನೆಕ್ಸ್ಟ್ ಹೇಳೋ ಗುರು, ಏನಮ್ಮ ಇವನು. ಅದನ್ನ ಬಿಟ್ಟು ಹೊಸಬ್ರನ್ನ ಯಾಕೆ ತರ್ತೀನಿ ಅಂದ್ರೆ ನನ್ನಂಗೆ ಇನ್ನೊಬ್ರು ಚಾನ್ಸ್ಗೆ ಒದ್ದಾಡ್ತಾರೆ, ಅವ್ರಿಗೆ ಅವಕಾಶ ಸಿಗ್ಲಿ. ಅವರು ಅದಕ್ಕೆ ಒಂದು ಬ್ಯೂಟಿಫುಲ್ ಹೆಸರು ಹೇಳ್ಬೋದು, ಬಡವರ ಕಾಲೋನಿ ಅಂತ. ಸೊ ಈ ಬಡವರ ಕಾಲೋನಿ ಜನನೇ ಸಾಹುಕಾರರ ಕಾಲೋನಿ ಮನೆಯಲ್ಲಿ ಕೆಲಸ ಮಾಡ್ತಾ ಇರೋದು. ನಾನು ಈ ಸತಿ ನೀವು ಯಾವಾಗಲೂ ಸ್ಲಮ್ ಅವರು ಅಂತೀರಲ್ಲ, ನಿಮ್ಮ ಮನೇಲಿ ಒಂಚೂರು ತೆಗೆದು ನೋಡಿ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಬಡತನ ಇದ್ದು ಸ್ವಲ್ಪ ಅವನ ಬಟ್ಟೆಯಲ್ಲಿ ಸ್ವಲ್ಪ ಹಳೆಯದು ಕೊಳತನ ಕಂಡಿದ ತಕ್ಷಣನೇ ಅವನ ಕಳ್ಳ ಅನ್ನೋದು ಎವ್ರಿಬಡೀಸ್ ಕ್ಯಾರೆಕ್ಟರ್ ಇವತ್ತು.
ಅಂದರೆ ಈ ಥರದ ಸ್ಟೋರಿನ ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಥರ ಅಥವಾ ಯಾವುದೋ ಒಂದು ಕಲಾತ್ಮಕ ಸಿನಿಮಾ ಥರ ಮಾಡೋದು ಬೇರೆ, ಆ ಥರದ ಪ್ರಯತ್ನಗಳು ಹಿಂದೆ ಆಗಿದೆ. ಆದರೆ ಈ ಥರದ ಸ್ಟೋರಿನ ಯೂತ್ಸಿಗೆ ಇಷ್ಟ ಆಗೋಂಗೆ ಅವ್ರದ್ದೇ ಲ್ಯಾಂಗ್ವೇಜ್ನಲ್ಲಿ ಹೆಣೆದು ಹೇಳೋದಿದೆಯಲ್ಲ, ಅದು ತುಂಬ ಕಷ್ಟ. ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿದ್ದೀರ ಅನ್ನೋದು ಟ್ರೇಲರ್ ನೋಡಿದಾಗ, ಸಾಂಗ್ಸ್ಗಳು ನೋಡಿದಾಗ ನನಗೆ ನೀಟಾಗಿ ಗೊತ್ತಾಗ್ತದೆ.
ಈಗ ನಾವೇನು ಮಾಡೋಣ, ಏಕ್ದಮ್ಮು ಅವ್ರಿಗೆ ಸ್ಟ್ರೈಟಾಗಿ ಹೇಳಿದ್ರೆ ನೀನು ಯಾವನೋ ಕೇಳಕ್ಕೆ ಅಂತಾರೆ ಅಲ್ವಾ? ಅವ್ರದ್ದೇ ವೇಲ್ ಹೇಳಿದಾಗ ಅಯ್ಯೋ ಹೌದಲ್ಲ ಗುರು ಹೌದಲ್ವಾ ಅಂತಾರೆ. ಅದು ಕಾಮನ್ ಅಲ್ಲಪ್ಪ, ಅದು ಕಾಮನ್. ಅದು ಒಂಚೂರು ಬ್ಲ್ಯಾಕ್ ಕಾಫಿ ಕುಡಿತೀನಿ, ನೀನು ಕುಡಿತೀಯಾ? ನೀನು ಕುಡಿತೀಯಪ್ಪ? ಆಮ್ಮ ಹಾಂ, ಅವ್ರದ್ದೇ ಲ್ಯಾಂಗ್ವೇಜಲ್ಲಿ ಹೇಳಿದಾಗ thank you, ಅದು ವಾವ್ ಅನ್ಸುತ್ತೆ ಅವ್ರಿಗೆ. ಸೊ ಆಮೇಲೆ ನಾವಿರೋದೇ ಕಮರ್ಷಿಯಲ್ ಸಿನಿಮಾ ಮಾಡೋಕ್ಕೆ ಸರ್, ನಾವು ಯಾಕೆ ನಮ್ಗೆ ಅದು ಬರಲ್ಲ. ಅದು ಕಮರ್ಷಿಯಲ್ ಸಿನಿಮಾ. ಈಗ ನನ್ನನ್ನು ನಂಬ್ಕೊಂಡು ಪ್ರೊಡ್ಯೂಸ್ ಮಾಡೋ ಪ್ರೊಡ್ಯೂಸರ್ಗಳು ಸೇಫ್ ಆಗಿರಬೇಕು, ನಾನು ಸೇಫ್ ಆಗಬೇಕು, ಜೊತೆಯಲ್ಲಿ ತುಂಬ ವ್ಯಾಲ್ಯೂಯಬಲ್ ವಿಷಯನ ಎಂಟರ್ಟೈನ್ಮೆಂಟಲ್ಲಿ ಹೇಳ್ಬೇಕು ಅನ್ನೋದು. ಯಾಕಂದ್ರೆ ನಾವು ಯಾವಾಗಲೂ ಹಂಗೇನೆ ತುಂಬ ನಗ್ನಗ್ತಾನೆ ಸುಮಾರು ವಿಷಯಗಳನ್ನ ಹೇಳ್ತೀವಿ.
ಎಸ್ ಎಸ್, ಹಂಗೆ ಹೇಳ್ದಾಗಲೇ ಜನಕ್ಕೆ ಮನ್ಸಿಗೆ ಮುಟ್ಟುತ್ತೆ.
ಎಸ್, ಅದನ್ನು ನಾನು ಯಾವಾಗಲೂ ಅದನ್ನು ಇಷ್ಟಪಡ್ತೀನಿ. ಇದ್ರಲ್ಲಿ ನೀವು ಸಿಕ್ಕಾಪಟ್ಟೆ ನಗ್ತೀರಾ, ಓ ಹೆವಿ ನಗ್ತೀರಾ. ಸಿ, ಕೆಲವು ಕಡೆ ವ್ಯವಸ್ಥೆನೇ ಫನ್ನಿ ಆಗಿದೆ. You can see that. ಎಷ್ಟು ಫನ್ನಿ ಆಗಿದೆ ಅಂತ ನೀವುಗಳು ನೋಡಿದಾಗ ಮಾತಾಡ್ತೀರಾ, ಅಯ್ಯೋ ಅಯ್ಯೋ ಇದು ಹಿಂಗಿತ್ತು, ಅದು ಹಿಂಗಿತ್ತು, ಇದು ಹಿಂಗಿತ್ತು ಅಂತ.
ಕೆಲವೊಂದು ನಾವು ಡೈರೆಕ್ಟಾಗಿ ನೋಡಿದಾಗ ಕೆಲವೊಂದು ಸಲ ಕೆಲವೊಂದು ವಿಚಾರದಲ್ಲಿ ಅನ್ಸುತ್ತೆ, ಇಷ್ಟೊಂದು ಫನ್ನಿ ಆಗಿದೆಯಲ್ಲ, ಏನು ಇವ್ರಿಗೆ ಅರ್ಥ ಆಗ್ತಿಲ್ವಾ, ಗೊತ್ತಾಗ್ತಾ ಹಿಂಗ್ ಬಿಹೇವ್ ಮಾಡ್ತಾರಲ್ಲ ಅಂತ ಅನ್ಸುತ್ತೆ.
ಹಾಂ ಅಲ್ವಾ? ಹಾಂ ಹಂಗೆ, ಹೌದೌದು, ಆ ಥರದ್ದು ಎಂಜಾಯ್ ಮಾಡ್ತೀರಾ.
ಆ ಥರದ ವಿಚಾರಗಳೆಲ್ಲ ಇದೆ. ಓಕೆ ಓಕೆ, ಒಂದು ಕತೆ ರೆಡಿ ಮಾಡೋದಕ್ಕೆ ಅದು ಡೈರೆಕ್ಟರ್ ಆಗಿ ವಿಜಯಣ್ಣ ಎಷ್ಟು ದಿನ ಟೈಮ್ ತಗೋತಾರೆ?
ಅಮ್ಮ ನನಗೊಂದು ಮಿನಿಮಮ್ 6 to 8 months ಆದರೂ ಬೇಕು.
ಈಗ ವಿಷಯ ಕೇಳ್ಬೋದು, ಅದನ್ನು ಸ್ಕ್ರೀನ್ ಪ್ಲೇ ಮಾಡೋದಿದೆ ಗೊತ್ತಾ, ಅದು ತುಂಬ ವೆರಿ ಟಫೆಸ್ಟ್ ಜಾಬ್ ಅದು. ಅಂದರೆ ಒಬ್ಬ ನಿರ್ದೇಶಕ ಸ್ಕ್ರೀನ್ ಪ್ಲೇ ಮಾಡೋದೇ ಅದೇ ಗೆಲುವು ಆ್ಯಕ್ಚುಲಿ. ಏನೇ ಆಗಲಿ ಗುರು, ಹೆಂಗಿದೆ ಗೊತ್ತಾ ಸ್ಕ್ರೀನ್ ಪ್ಲೇ, ಹಂಗೆ ಬಂದು ಹಂಗೆ ಹೋಗ್ತಾ ಇದೆ, ಗೊತ್ತೇ ಆಗಲ್ಲ ಅನ್ನೋದೇ ನಾವು ಪಾಸ್ ಆಗಬೇಕಾಗಿರೋದು. ಅದು it will take ತುಂಬ ಟೈಮ್ ತಗೊಳತ್ತದು. ಮತ್ತೆ ಮತ್ತೆ ಕಿತ್ತಾಕ್ ತಿರ್ಗಾ ಇಡಬೇಕಾಗತ್ತೆ, ಯಾಕೆ ಅಂತ ನೋಡಬೇಕಾಗತ್ತೆ. ಒಂದು ಈ ಲ್ಯಾಬಲ್ಲಿ ನಾವು ಚೆಕ್ ಮಾಡ್ತೀವಿ ಗೊತ್ತಾ, ಮೈಕ್ರೋಸ್ಕೋಪ್ ಹಾಕ್ಕೊಂಡು ಅಷ್ಟು ಡೀಟೇಲಾಗಿ ಚೆಕ್ ಮಾಡಬೇಕು ಸೀನ್ಗಳನ್ನ, ಆ್ಯಸ್ ಪರ್ my experience. ಅದು ಟೈಮ್ ಹಿಡಿಯುತ್ತೆ, ಅದೇ ಒಂದು 2-2.5 ತಿಂಗಳು ಆಗ್ಬೋದು. ಅದು ಆದ್ಮೇಲೂ ಸೀನ್ ತೆಗೆಯುವಾಗಲೂ ಇಂಪ್ರೂವೈಸ್ ಆಗ್ತಾ ಇರ್ತದೆ.
ಪ್ರತಿ ದಿನ ಶೂಟಿಂಗ್ನಲ್ಲೂ ಕೂಡ ಅದು ಇಂಪ್ರೂವ್.
ಕಲಾವಿದ್ರು ಬಿದ್ದಂಗೆಲ್ಲ ಇಂಪ್ರೂವ್ ಆಗುತ್ತೆ ಅದು.
ಇನ್ನು ಅಣ್ಣ, ನಿಮ್ಮ ಸಿನಿಮಾಗಳಲ್ಲಿ ನಾನು ಗಮನಿಸ್ದಂಗೆ ಹೀರೋ ಅಂತ ಬಂದಾಗ ಆ ಹೀರೋ ಮುಂದೆ ಅಬ್ಬರಿಸುವ ವಿಲನ್ ಹೆಂಗಿರಬೇಕು ಅನ್ನೋದಕ್ಕೆ ಒಂದು ಇದಿದೆ. ಅಂದರೆ ಸ್ಟಾರ್ ವಿಲನ್ನು ಬೇರೆ ಭಾಷೆಯಿಂದ ಕರ್ಕೊಂಬರೋಣ, ಈಗ ನಮ್ಮಲ್ಲೇ ಇರೋರೆಲ್ಲ ಯಾರು ಹೆಸರು ಮಾಡಿದಾರೆ ಅವ್ರನ್ನ ನೋಡೋಣ ಅಂತ. ಬಟ್ ನಿಮ್ಮ ಸಿನಿಮಾಗಳ ಹಿಸ್ಟ್ರಿನ ತೆಗೆದುಕೊಂಡು ಬಂದರೆ ನನಗೆ ಹೊಸಬ್ರೇ ಕಾಣಿಸೋದು. ನಿಮ್ಮ ಮುಂದೆ ಅಬ್ಬರಿಸೋಕ್ಕೆ ಹೊಸಬ್ರನ್ನ ಕರ್ಕೊಂಬರ್ತೀರಾ, ಹೊಸಬ್ರನ್ನ ಹುಡ್ಕೊಂಬರ್ತೀರಾ. ಸ್ಟಾರ್ ವಿಲನ್ನ ನೀವು ಹುಡ್ಕೋದು ಸಿಕ್ಕಾಬಟ್ಟೆ ಕಮ್ಮಿ. ಬೇರೆ ನಿರ್ದೇಶಕ ಸಿನಿಮಾಗಳಲ್ಲಿ ಅವರ ಆಣತಿಯಂತೆ ಮಾಡಬೇಕಾಗುತ್ತೆ. ಬಟ್ ನಿಮ್ಮ ಸಿನಿಮಾಗಳಲ್ಲಿ ಹೊಸಬ್ರಿಗೆ ಅವಕಾಶ ಕೊಡ್ತೀರಾ, ಹೊಸಬ್ರನ್ನ ಹುಡ್ಕೊಂಬರ್ತೀರಾ. ನಿಮಗೆ ನಿಮ್ಮ ಆಪೋಸಿಟಲ್ಲಿ ನಿಂತ್ಕೊಂಡು ಅಷ್ಟೊಂದು ಅಬ್ಬರ್ಸೋಕ್ಕೆ ಅವನಿಗೆ ಆಗುತ್ತೆ ಅಂತ ನೀವು ಹೆಂಗ್ ಡಿಸೈಡ್ ಮಾಡ್ತೀರಾ ಅಂತ?
Qualities, acting skill, height, weight ಎಲ್ಲ ಚೆಕ್ ಮಾಡ್ತೀವಿ. ನಾನು ಮಂಜು ಪಕ್ಕ ನಿಂತರೆ ಮಗು ಇದ್ದಂಗೆ ಇದೀನಿ. ಮಂಜು ಇಷ್ಟು ಅಗಲ ಇದೆ ನಿಂಗೆ, ಹಿಂಗಿದೆ ನಿಂಗೆ, ಯಾವ ಹಂಗೆ ಅನ್ನಿಸ್ಬೇಕು ವಿಲನ್ ಗುರು ಇವನು ಹೊಡೆದ್ರೆ ಉಳಿಯೋದೇ ಇಲ್ಲ ಹೀರೋ ಅಂತ. ಅದು ಆ್ಯಕ್ಚುಲಿ ಅದು ನಿಜ. ಅದು ಬಿಟ್ಟು ಯಾವಾಗಲೂ ಹೀರೋನೇ ಹೊಡ್ಕೊಂಡಿದ್ರೆ ಜನ ನಗ್ತಾನೆ ಇರ್ತಾರೆ ಸುಮ್ಮನೆ ಕಾಮಿಡಿಯಾಗಿ. ಆಯ್ತು ಹೇಳ್ರಿ, ಆಯ್ತು ಹೇಳಿ, ಆಯ್ತು ಹೇಳಿ, ನೆಕ್ಸ್ಟ್ ಹೇಳಪ್ಪ, ಏಯ್ ಏಯ್ ಪ್ಲೀಸ್ ನೆಕ್ಸ್ಟ್ ಹೇಳಮ್ಮ, ಏಯ್ ಪ್ಲೀಸ್ ಅಮ್ಮ ನೆಕ್ಸ್ಟ್ ಹೇಳೋ ಗುರು, ಇವನೇನಮ್ಮ ಇವನು ನೆಕ್ಸ್ಟ್ ಹೇಳ್ಸು ಗುರು, ಎಲ್ಲರಿಗೂ ಇವನೇ ಹೊಡಿತಾನೆ ಗುರು, ಇವ್ನಿಗೆ ಯಾರು ಹೊಡೆಯೋದೇ ಇಲ್ವಾ ಅಂತ ಮಾತಾಡ್ತಾರೆ. ಕರೆಕ್ಟಾ?
ನೋಡಿ
ಅದ್ರಲ್ಲಿ ನಾನು ಕೇಳಿಸ್ಕೊಂಡಿರ್ತೀನಿ ಥಿಯೇಟರ್ಗಳಲ್ಲಿ, ಗ್ರಾಚಾರ ನನ್ನ ಹಂಗೆ ಅನ್ಬಿಟ್ಟಾರೆ ತಳಪ್ಪ ಬೇಡ ಅಂದ್ಬಿಟ್ಟು. ಎಸ್, ಅವರು ಹೇಳ್ತಿರೋದು ನಿಜ, ಅವ್ರು ನೋಡ್ತಾ ಇರೋದು ನಿಜ, ಅವ್ರು ಹೇಳ್ತಿರೋದು ನಿಜ. ಆ ನಿಜಗಳು ನಮ್ಮ ಮೇಲೆ ಬರೋದು ಬೇಡ ಅಂದ್ಬಿಟ್ಟು ಅದಕ್ಕೆ ಸೂಟಬಲ್ ಆಗಬೇಕು. ಅದಕ್ಕೆ ಬೇರೆ ಲ್ಯಾಂಗ್ವೇಜಿಂದನೇ ತರಬೇಕು ಅನ್ನೋದಿಲ್ಲ, ನಮ್ಮಲ್ಲೇ ಹುಡುಕಿದ್ರೆ ಸಿಗ್ತವೆ. ಈಗ ನಮ್ಮ Manju, he deserves to be a villain ಹಂಗೆ ಅನ್ನಿಸ್ತಾನೆ ನೋಡಿದ್ರೆ. ಒಬ್ಬ ರಾಕ್ಷಸ ಬಂದಾಗರು ನಿಲ್ಲದಕ್ಕೆ ಹಿಂಗೆ ಎದುರುಗಡೆಗೆ ಫ್ರೇಮಲ್ಲಿ ಅಂತ ಆ ಕ್ಯಾರೆಕ್ಟರ್ಗೆ ಸೂಟಬಲ್ ಅನ್ನಿಸ್ತಾನೆ. ಆಮೇಲೆ ಅವ್ನು ನನ್ನ ಹೊಡೆದ್ರೆ ಹಂಗೆ ಅನಿಸುತ್ತೆ, ನಾನೇ ಫುಟ್ಬಾಲ್ ಥರ ಕಿತ್ಕೊಂಡು ಹೋಗ್ತೀನಿ. ಅದೆಲ್ಲ ಇದ್ದಾಗ ನೀವು ರಿಯಲಿಸ್ಟಿಕ್ ಕತೆ ಹೇಳ್ಬೇಕಂದ್ರೆ ಇವೆಲ್ಲ ಫಾಲೋ ಮಾಡಲೇಬೇಕು.
ಅಲ್ವಾ? ಅದು ಫಾಲೋ ಮಾಡದೆ ಹೋದರೆ ಬಹುಶಃ ನಾವು ಮಾಡೋ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ತೀವಿ, ಎಕ್ಸ್ಪೆರಿಮೆಂಟ್ ವರ್ಕ್ ಆಗಲ್ಲ.
ತಂದೆ ಗುಟ್ಟವ್ರು ಅನ್ಕೊಂಡ ನನ್ನ ತಂದೆ ಗುಟ್ಟವ್ ನಾನು.
ಹೆಂಗೆ ಅಂದರೆ ಅವ್ರು ಏನೂ ಅಲ್ಲ, ನಿನ್ನೆವರೆಗೂ ಸಿನಿಮಾ ಅಂದರೆ ಏನು ಅಂತ ಗೊತ್ತಿಲ್ಲ, ಕರ್ಕೊಂಬಂದು ಡೈರೆಕ್ಟಾಗಿ ನೀವು ನಾಳೆ ಸಿನಿಮಾಗೆ ಹಾಕೊಂಡ್ಬಿಡ್ತೀರಿ, ಹೆಂಗೆ ತೆಗಿಸ್ತೀರ ಅವ್ರ ಹತ್ರ ಅಂತ?
ಕಾನ್ಫಿಡೆನ್ಸ್. ಹಾಂ, ನನಗೆ ನನ್ನ ಮೇಲೆ ನಂಬಿಕೆ ಇರಬೇಕು ಫಸ್ಟು. ನನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದಾಗಲೇ ನಾನು I start depending on others. ಯಾವಾಗ್ಲೂ ನನಗೆ ಬೇಕು. ನನ್ನ ಚಿತ್ರಗಳು ಮಾಡೋವಾಗ ನನಗೆ ತಾಯಿ ತಂದೆಯಷ್ಟೇ ಶ್ರೇಷ್ಠ ಥಿಯೇಟರ್ನವರು. ಒಂದು ಮನೆಗೆ ತಾಯಿ ತಂದೆ ಹೆಂಗೋ ಹಿರಿಯರು, ಹಂಗೆ ಥಿಯೇಟರ್ನವ್ರು ಬೇಕು. ಅಲ್ಲಿದ್ದಾರೆ ರಘುವಣ್ಣ ಇದ್ದಾರೆ, ಅಚ್ಯುತ ಇದ್ದಾರೆ, ನಮ್ಮ ರಾಘು ಶಿವಮೊಗ್ಗ ಇದ್ದಾರೆ, ನಯನ ಸೂದ್ ಇದ್ದಾರೆ, ಇನ್ನಿಬ್ಬರು ಹೊಸ ಪ್ರತಿಭೆಗಳು ಥಿಯೇಟ್ರಿಂದ ಕರೆಸಿದ್ದೀನಿ ಈ ಸತಿ. ಅವರಿಬ್ಬರು ವಿಶೇಷವಾದ ಕ್ಯಾರೆಕ್ಟ್ರಲ್ಲಿ ಮಾಡಿದ್ದಾರೆ. ನಮ್ಮ ಯಾರದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿರೋ ಪ್ರಿಯಾ ಶತಮರ್ಶನ ಥಿಯೇಟ್ರು, ಅಶ್ವಿನಿ ಥಿಯೇಟ್ರು, ಅವರೊಂಥರ ಮನೆಯಲ್ಲಿ ಹಿರಿಯರಿದ್ದಂಗೆ, ಅವ್ರು ಹೇಳ್ದಂಗೆ ಅವರಿದ್ದರೆ ಒಂದು ಗೌರವ ಇರುತ್ತೆ. ಅದನ್ನ ಬಿಟ್ಟು ಹೊಸಬ್ರನ್ನ ಯಾಕೆ ತರ್ತೀನಿ ಅಂದರೆ ನನ್ನಂಗೆ ಇನ್ನೊಬ್ಬರು ಚಾನ್ಸ್ಗೆ ಒದ್ದಾಡ್ತಾ ಇರೋರ್ಗೆ ಅವಕಾಶ ಸಿಗಲಿ,
ಹಳೆ ಬೇರು ಹೊಸ ಚಿಗುರು,
ಎಸ್ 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 ಅನ್ನೋ ವಿಷಯಕ್ಕೆ ತಂದಿಟ್ಕೋತೀನಿ.
ಓಕೆ, ಇನ್ನು ಮತ್ತೊಂದು ನಾನು ನೋಟಿಸ್ ಮಾಡೋದು, ಈ ಸಾಂಗ್ಸ್ನೆಲ್ಲ ನೋಡಿದೆ ನಾನು. ಸಲ್ಗದ್ದು ತುಂಬ ಅದ್ಭುತವಾಗಿ ಬಂದಿತ್ತು, Bheema ದಂತೂ ಅದ್ರ ನೆಕ್ಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಆ ಸಾಂಗ್ಗಳಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸುವಂತಹ ಕ್ಯಾರೆಕ್ಟರ್ಗಳನ್ನ ನಾನು ಈ ಹಿಂದಿನ ಯಾವ ಸಿನಿಮಾದಲ್ಲೂ ನೋಡಿಲ್ಲ, ಎಲ್ಲೂ ನಾನು ಅವರನ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ನಾನು ನೋಡ್ದಂಗೆ ಯಾವುದೋ ಒಂದು ಶೂಟಿಂಗ್ ಸ್ಪಾಟಲ್ಲಿ ಶೂಟ್ ಮಾಡ್ತಾ ಇರ್ತೀರಾ, ನಿಮಗೆ ಅಲ್ಲಿ ಯಾರೋ ಒಬ್ರು ಶೂಟಿಂಗ್ ನೋಡ್ಕೊಂಡು ನಿಂತಿರ್ತಾರೆ, ನಿಮ್ಮ ಅಭಿಮಾನಿಗಳಾಗಿರ್ಬೋದು, ಜನ ಆಗಿರ್ಬೋದು, ಯಾರೋ ನಿಂತಿರ್ತಾರೆ. ನಿಮಗೆ ಅವ್ನು ಇದಕ್ಕೆ ಸೂಟ್ ಆಗ್ತಾನೆ, ನಿಲ್ಲಿಸಿ ಏನೋ ಒಂದು ಮಾಡಿಸ್ಬೋದು ಅಂತ ಅನ್ಸಿದ್ರೆ ಕರ್ಸ್ಬಿಟ್ಟು ಮಾಡಿಸ್ತೀರಾ ಅನ್ನೋದನ್ನ ನಾನು ನೋಡಿದ್ದೀನಿ. ಯಾಕೆ ಹಂಗೆ ಅನ್ಸುತ್ತೆ ನಿಮಗೆ ಅಂತ?
ಅಂದರೆ ಪ್ರತಿ ಕ್ಷಣ ಇಂಪ್ರೂವೈಸೇಷನ್ ಅಂತ ಹೇಳ್ತೀವಿ. ಸೀನ್ನ, ಒಂದು ಸೀನ್ನ ತೆಗೆಯುವಾಗ್ಲೂ ಇಂಪ್ರೂವೈಸ್ ಮಾಡ್ತೀವಿ, ತೆಗೆದಾದ್ಮೇಲೂ ಬೇಕು ಅಂದರೆ ಒನ್ ಮೋರ್ ಮಾಡೋಣ ಅಂತ ಇಂಪ್ರೂವೈಸ್ ಮಾಡ್ತೀವಿ. ಅದೇನೋ ನಾವು ಹುಡುಕ್ತಾ ಇರ್ತೀವಿ ಗೊತ್ತಾ, ಸೀನ್ ಪೇಪರಲ್ಲಿ ಹುಡುಕ್ತಾ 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 ಒಂದ್ಸತಿ ಯಾರೋ ನೋಡಿ, ಮನುಷ್ಯನ ಸ್ವಭಾವನೇ ಹಿಂಗೆ ನೋಡ್ತೀವಿ. ಆ ನೋಡಿದಾಗ ಒಂದು ಸ್ಟ್ರೈಕ್ ಆಗುತ್ತೆ, ಈ ಇದಕ್ಕೆ ಅವ್ನು ಕರೆಕ್ಟಾಗಿದ್ದಾನೆ ಅಂತ. ಹೇ ಒಂದು ನಿಮಿಷ ಬಾಂಬ ಇಲ್ಲಿ ಅಂದ್ಬಿಟ್ಟು ಹಿಂಗೆ ಮಾಡು, ಅಯ್ಯೋ ಸಾರ್ ಅಂತಾರೆ, ನೀನು ಮಾಡಮ್ಮ ನಾನು ಇದ್ದೀನಿ ಅಂತ ಮಾಡಿಸ್ತೀನಿ. ಆ ವಿಶೇಷತೆಗಳು ಅಂದರೆ ಹೊಸದೇನು. ಈಗ ಜನರಲಾಗಿ ನಾನು ಹೇಳ್ತೀನಿ, ಸಿನಿಮಾಗಳು ನೀವು ನೋಡ್ತಾ ಇದ್ದರೆ ಸೆಟ್ಟಲ್ಲಿ ಶುರುವಾಗುವಂಥ ಕೆಲವು ಸಿನಿಮಾಗಳು ಎಲ್ಲವೂ ಅಲ್ಲ, ಅಲ್ಲಿ ವ್ಯತ್ಯಾಸಗಳು ಸಿಗದಿರೋ ಒಂದೇ ಥರ ಇರುತ್ತೆ. ಅದೇ ಜೂನಿಯರ್ಸ್ ಓಡಾಡ್ತಾ ಇರ್ತಾರೆ ನೋಡಿ ನೀವು.
ಅದೇ ಜೂನಿಯರ್ಸು. ಈಗ ನಾವು ಯಾವುದೋ ಒಂದು ಪಿಕ್ಚರ್ ನೋಡಿರ್ತೀವಿ, ಸಂಜೆ ಒಂದು ಪಿಕ್ಚರ್ ನೋಡ್ತೀವಿ, ನಾಳೆ ಒಂದು ಪಿಕ್ಚರ್ ನೋಡ್ತೀವಿ, ಎಲ್ಲ ಕಡೆ ಆರ್ಟಿಸ್ಟ್ಗಿಂತ ಮೊದಲು ಆ ಜೂನಿಯರ್ಸ್ ಪರಿಚಯ ಆಗಿರ್ತಾರೆ ನಿಮಗೆ. ಏನೆಲ್ಲ ನೋಡಿ ಅವ್ರನ್ನ ಕನ್ನಡಕ್ಕೆ ಹೋಗ್ಬಿಡ್ತೀವಿ ನಾವು, ಗುರು ನೀನು ಆ ಪಿಕ್ಚರಲ್ಲಿ ಇದು ಇದು ಹಿಂಗೆ ಹಿಂಗೆ ಪಾಸ್ ಆದ್ನಲ್ಲ ಅಂತ ಕತೆ ಮೇಲೆ ಗಮನ ಹೋಗ್ಬಿಡುತ್ತೆ.
ಹೌದು ಹೌದು. ಅಂದರೆ ನಾನು ತುಂಬ ನೋಡಿದ್ದೀನಿ. ಅಂದರೆ 1,000 1,500 ಸಿನಿಮಾದಲ್ಲೆಲ್ಲ ಮಾಡೋ ಜೂನಿಯರ್ ಆರ್ಟಿಸ್ಟ್ಗಳನ್ನೆಲ್ಲ ಮಾತಾಡಿಸಿದಾಗ ನಂದು 2,000 ಸಿನಿಮಾ ಆಗಿದೆ, ನಂದು 1,500 ಸಿನಿಮಾ ಆಗಿದೆ ಅಂದಾಗ ಅರ್ರೆ ಅಂತ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ಅದೊಂದು ಇದು ಮಾಡೋದಕ್ಕೆ ನೀವು ಈ ಥರದೊಂದು ದಾರಿ ಹುಡುಕು.
ಅಂದರೆ ಅದನ್ನು ಬ್ರೇಕ್ ಮಾಡೋದು. ಅವರು ಇರ್ತಾರೆ, ಅವ್ರು ಎಲ್ಲಿರ್ತಾರೆ ಅಂತ ಗೊತ್ತಾಗ್ಬಾರ್ದು ನನಗೆ. ಅವರು ನಮ್ಮನ್ನು ನಂಬ್ಕೊಂಡು ವರ್ಕ್ ಮಾಡೋರು, ಸಿನಿಮಾ ನಂಬ್ಕೊಂಡು, ಒಬ್ಬ ಜೂನಿಯರ್ ಆರ್ಟಿಸ್ಟ್ ಯಾರೇ ಆಗಲಿ, ಬಟ್ ಅವ್ರನ್ನ ತಂದು ಮಿಕ್ಸ್ ಮಾಡಿಬಿಟ್ಟಿರ್ತೀವಿ. ಏಯ್ ಬಾಮ್ಮ, ನೀನು ಈ ಕಡೆ ಎಷ್ಟು ಪಿಕ್ಚರಲ್ಲಿ ಕಾಣ್ತೀಯ ನೀನು ನನ್ನ ಕಡೆಗೆ, ಬಾಮ್ಮ ಈ ಕಡೆ, ಅವ್ರ ಹಿಂದೆ ಹೋಗಮ್ಮ ಅಂತ ಹೊಸಬರನ್ನ ಮುಂದೆ ತರ್ತೀವಿ.
ಹೊಟ್ಟಿ ಮಗ ಕ್ರ್ಯಾಕರ್ಸು ಕೇಳಿಸ್ಕೊಳ್ರ ಏಟರ್ಸು ಜೊತೆಲಿದ್ದಾಗ ನಮ್ಮವ್ರೆ ನಗ್ ನಗ್ತಾ ಗುಮ್ಮವ್ರೆ.
ಎಸ್ ಎಸ್ ಅಣ್ಣ, ಅದ್ರ ಜೊತೆಗೆ ಈ ಬೆಂಗಳೂರು ಅಂದರೆ ನಮಗೆ metropolitan city, hi tech city, IT city, ಈ ಥರ ಸಾವಿರಾರು ನೇಮ್ಗಳಿದೆ. ಬೆಂಗಳೂರಲ್ಲೂ ಈ ಥರದ್ದು ಕೆಲವೊಂದು ಸ್ಲಮ್ಗಳಿದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್, ನಾನು ಸ್ಲಮ್ಗಳನ್ನ ನೋಡಿದ್ದೀನಿ. ನೀವು ಕೆಲವೊಂದು ಬಿಟ್ಟುಗಳನ್ನ ಬಿಟ್ಟಾಗ ಏ ಹಿಂಗೂ ಇದೆಯಾ ಗುರು ಬೆಂಗಳೂರಲ್ಲಿ, ಎಲ್ಲಿದೆ ಗುರು ಏರಿಯಾ ಅಂತ ನನಗೆ ಅನಿಸಿದ್ದುಂಟು. ಆ ಸ್ಲಮ್ಗಳ ಮೇಲೆ ಬೆಳಕು ಚೆಲ್ಲುವಂಥ ಪ್ರಯತ್ನನ ಕೂಡ duniya Vijay ಅವರು ಮಾಡಿದ್ರು.
ನೋ, ಈಗ ಏನಾಗಿದೆ, ನಾನೆಲ್ಲೂ ಅದನ್ನು ಒಂದು ತಪ್ಪು ಭಾವನೆ ಇದೆ ಎಲ್ಲರಿಗೂ, ಸ್ಲಮ್ಮು ಸ್ಲಮ್ ಜನಗಳು ಅವರು ಅಂತ. ಅವ್ರು ಏನಿಲ್ಲ ಪಾಪ, ಫೈನಾನ್ಷಿಯಲಿ ಹಿಂದೆ ಇರೋರು, ಆರ್ಥಿಕವಾಗಿ ಹಿಂದುಳಿದಿರೋರು ಅವರು. ಅದಕ್ಕೆ ಒಂದು ಬ್ಯೂಟಿಫುಲ್ ಹೆಸರು ಹೇಳ್ಬೋದು, ಬಡವರ ಕಾಲೋನಿ ಅಂತ.
ಬಡವರ ಕಾಲೋನಿ, ಏ ಸೂಪರ್.
<laughs> ಅಲ್ವಾ? ಅವಾಗ ಗೊತ್ತಾಗತ್ತೆ ನಮ್ಗೆ ಎಷ್ಟು ಬಡತನ ಇದೆ, ಎಷ್ಟು ಬಡವರ ಕಾಲೋನಿ ಇದೆ ಅಂತ, ರೈಟ್? ಸೊ ಈ ಬಡವರ ಕಾಲೋನಿ ಜನನೇ ಸಾಹುಕಾರರ ಕಾಲೋನಿ ಮನೆಯಲ್ಲಿ ಕೆಲಸ ಮಾಡ್ತಾರದು. ಈ ಬಡವರ ಕಾಲೋನಿ ಜನ ಇಲ್ಲ ಅಂದ್ರೆ ಸಾಹುಕಾರರ ಮನೆ ಚೆನ್ನಾಗೇ ಇರಲ್ಲ. ಇವರು ಕಸ ಗುಡಿಸ್ಲಿಲ್ಲ ಅಂದ್ರೆ ಅವ್ರ ಮನೆ ಕ್ಲೀನಾಗೇ ಇರಲ್ಲ. ಇವ್ರ ಮನೆ ಬಾತ್ರೂಮ್ ಕಟ್ಕೊಂಡ್ಬಿಡ್ತು, ಇವರೆಲ್ಲ ಹೋಗಿ ಕ್ಲೀನ್ ಮಾಡಿದವರು ಅವ್ರ ಮನೆಗೆ ಯಾರು, ಅವ್ರ ಮನೆ ಅವ್ರು ಎಷ್ಟೇ ಕೋಟಿ ಖರ್ಚು ಮಾಡಿದ್ರು ಅವ್ರ ಮನೆ ಒಳಗಡೆ ಹೋಗೋಕ್ಕೆ ಆಗಲ್ಲ, ಬಾತ್ರೂಮ್ಗೆ ಹೋಗೋಕ್ಕಾಗಲ್ಲ. ಯಾವ್ದು ಅದೇ ಅಪ್ಪ ಸ್ಲಮ್ಮಪ್ಪ ಅಂತಾರೆ. ನೋ, ನಿಜವಾದ ಏನು ಹೇಳ್ತಾರೆ, ಬಡವರಿರುವಂಥ ಜಾಗ ಅದು. ಅಂದರೆ ನಮ್ಮ ಭಾರತ ಅಥವಾ ನಮ್ಮ ಬೆಂಗಳೂರು ಆರ್ಥಿಕವಾಗಿ ಎಷ್ಟು ಹಿಂದುಳಿದಿದೆ ಅಂತ ನೋಡಬೇಕು ಅಂದರೆ ನೀವು ಕರೆಯುವಂಥ
ಇಲ್ಲ, ನಾನು ಇವತ್ತಿಂದ ಸ್ಲಮ್ ಅನ್ನೋದನ್ನ ಬಿಟ್ಬಿಡ್ತೀನಿ,
ಎಸ್
ಬಡವರ ಕಾಲೋನಿ.
ಎಸ್, ಆ ಬಡವರ ಕಾಲೋನಿಲಿ ಹೋಗಿ ನೋಡಿ ಅಲ್ವಾ? ಯಾವಾಗಲೂ ತಪ್ಪಾದರೆ ಸ್ಲಮ್ಗಳ ಮೇಲೆ ಹಾಕ್ತೀವಿ ಅಂತಾರೆ, ಸ್ಲಮ್ ಅವರು ಅಂತಾರೆ. ಕರೆಕ್ಟ್? ಹೌದಾ? ಕರೆಕ್ಟಪ್ಪ? ನಾನು ಈ ಸತಿ ನೀವು ಯಾವಾಗಲೂ ಸ್ಲಮ್ ಅವರು ಅಂತೀರಲ್ಲ, ನಿಮ್ಮನೇಲಿ ಒಂಚೂರು ತೆಗೆದು ನೋಡಿ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
ಅರ್ಥ ಆಯ್ತಾ ಈಗ?
Yes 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 yes.
ಈಗ ತಪ್ಪಾದ್ರೆ ಯಾರನ್ನ ತಪ್ಪು, ಯಾವುದೇ ಥರ ತಪ್ಪು ಮಾಡಿದ್ರೆ ಅವ್ರು ಇರ್ಬೋದು ರೀ, ಆ ಸ್ಲಮ್ ಕಡೆ ಅವ್ರು ಇರ್ಬೋದು ಅಂತಾರೆ. ಪ್ಲೀಸ್ ಸಾರಿ ಸರ್, ನಿಮ್ಮ ಮನೆ ಒಳಗಡೆ ಇದ್ದಾರೆ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ ಅಂತ ಚೆಕ್ ಮಾಡಿಸ್ತೀನಿ ಬನ್ನಿ. ಸಿ, ಬಡತನ ಇದ್ದು ಸ್ವಲ್ಪ ಅವನ ಬಟ್ಟೆಯಲ್ಲಿ ಸ್ವಲ್ಪ ಹಳೆಯದು ಕೊಳಕ್ತನ ಕಂಡಿದ ತಕ್ಷಣನೇ ಅವನ ಕಳ್ಳ ಅನ್ನೋದು ಎವ್ರಿಬಡೀಸ್ ಕ್ಯಾರೆಕ್ಟರ್ ಇವತ್ತು.
ಒಂದು ಇತ್ತೀಚೆಗೆ ಕೂಡ ಬೆಂಗಳೂರಲ್ಲಿ ಒಂದು ಘಟನೆ ಕೂಡ ಆಯಿತು, ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಮಾಗಡಿ GT ಮಾಲ್ನಲ್ಲಿ ರೈತಂಗೆ ಒಳಗಡೆ ಬಿಡಲಿಲ್ಲ ಅನ್ನೋ ಕಾರಣಕ್ಕೆ.
ಹಂಗೆ ಈ ಸತಿ ಬಂದು ನೋಡಿ ನಿಮ್ಮ ಮಕ್ಕಳು ಏನೇನು ಮಾಡಿದ್ದಾರೆ ಅಂತ ಹೇಳ್ತೀನಿ, ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ.
ಅದ್ರ ಜೊತೆಗೆ ಅದರಿಂದ ಹೊರಗಡೆ ಬರೋದು ಹೆಂಗೆ ಅಂತನೂ
ಗೊತ್ತಿಲ್ಲ, ಪಿಕ್ಚರ್ ನೋಡಿ.
ಓಕೆ.
<laughs>